ತುಳುನಾಡ ಬಂಧುಲೆಗ್ ಎನ್ನ ಉಡಲ್ದಿಂಜಿನ ನಮಸ್ಕಾರ. ಯಾನ್ ಪುರುಷೋತ್ತಮ ಬಲ್ಯಾಯೆ. ಒಂದು ಎನ್ನ ತುಳು ಬದುಕ್ ಯೂಟ್ಯೂಬ್ ಚಾನೆಲ್. ಇನಿ ಯಾನ್ ಪಾತೆರುನ ವಿಷಯ ಸಿರಿಕುಲೆ ಕೊಟ್ಯದ ಮಿತ್ತ್ ತಿಂಗೊಲ್ದ ಬೊಲ್ಪು ಮಾಯೋದ ಪುಣ್ಣಿಮೆ. ಸಿರುಕುಲೆ ಕೊಟ್ಯದ ಮಿತ್ತ್ ತಿಂಗೊಲ್ದ ಬೊಲ್ಪು ಮಾಯೋದ ಪುಣ್ಣಿಮೆ. ವಾರ್ಷಿಕ ಸಿರಿ ಆರಾಧನೆ ಸಾಮಾನ್ಯವಾದ ನಡಪುನವು ಪುಣ್ಣಿಮೆದಾನಿ. ಅವು ಮಾಯಿ, ಸುಗ್ಗಿ ಬೊಕ ಪಗ್ಗು ತಿಂಗೊಲ್ದ ಪುಣ್ಣಿಮೆದಾನಿ. ಸಿರಿನ ಪುಟ್ಟು ಸುಗ್ಗಿ ಪುಣ್ಣಿಮೆದಾನಿ ಆತಿನವು ನನಲಾತ್ ವಿಶೇಷವಾದುಂಡು. ಅಜ್ಜೆ ಬಿರ್ಮಾಳ್ವೆರು ಲೋಕನಾಡದ ದೇವೆರು ಬೆರ್ಮೆರು ಸತ್ಯನಾಪುರಕ್ಕೂ ಬತ್ತದು ಆದಿ ಆಲಡೆದ ದುಸ್ಥಿತಿನ ಪಂಡಿಬೊಕ ಮಂದಿ ಮಾತ್ಬಲರೆನು ಸೇರಿಸಾದ್ ಆಲಡೆದ ಜಾಗೆಗ್ ಪೋದು ದುರಸ್ತಿ ಮಲ್ತೇರು. ಅಂಚ ಸಮತಟ್ಟು ಮಲ್ಪುನಾಗ ನೆಲತಡಿಟಿಪ್ಪುನ ಬೆರ್ಮೆರ ಗುಂಡ, ದೇವರಲಿಂಗ, ಸಾರಮಾನ್ಯ ದೈವಲೆನ ಕೈಕರ್ಸಲೆ, ಕೂಚಿಮಣಿ, ಮೊಗಮೂರ್ತಿ ತಿಕ್ಕೊಂಡು. ಅವತ್ತಾಂದೆ ಒರಿ ಉಲ್ಲಾಯೆ, ಕುಮಾರಸ್ವಾಮಿನ ಗುಂಡದ ಸಾನ, ಲೆಕ್ಕೇಸರಿ ಸಾನ, ನಂದಿ, ಮೈಸಂದಾಯನ ಸಾನದ ಅಡಿಕಟ್ಟು, ಬೊಲ್ಲಿ ಬಂಗಾರ ಬೊಕ ಕಂಚಿದ ಸಾಮಾನುಲು ತಿಕ್ಕುವ. ಬೆರ್ಮಾಳ್ವೆರು ನಾಗೋಜಿ ಭಟ್ರನ್ನು ಲೆತ್ತದು ಕಲ್ಲ ಮೂರ್ತ ಭೂಶುದ್ಧಿ ಮರಮೂರ್ತ ಮಲ್ತದು ನಾಗಗ್ ಕಲ್ಲು, ಬೆರ್ಮೆರಿಗೆ ಬ್ರಹ್ಮಸ್ಥಾನ, ಕುಮಾರಸ್ವಾಮಿಗೆ ಮುಖಮಂಟಪ, ಲೆಕ್ಕೆಸಿರಿಗೆ ಮೇಲ್ಗುಂಡ, ಸಾರಮಾನ್ಯ ದೈವಲೆಗ್ ದೇವಸ್ಥಾನ, ನಂದಿಗೋಣ ಮೈಸಂದಾಯಗ ಆಲಡೆ, ಅಯ್ಯರ್ ದೈವಲೆಗ್ ಮಾಡ ಪೂರ ಮಲ್ಪಾದ್ ಬೆರಣೆರೆಗ್ ಉತ್ತರ ಉಂಬಳಿ ಬುಡ್ದು ಸುಗ್ಗಿ ಪೂವೆದಾನಿ ಸರ್ವ ಸೇವೆ ಮಲ್ಪರೆ ಪಂಡೇರಿಗೆ. ಸುಗ್ಗಿ ಪುಣ್ಣಿಮೆದ ಪೂವೆದಾನಿ ಲಂಕೆ ಲೋಕನಾಡು ಪೂಜೆ ಸರ್ವ ಸೇವೆ ನಡತಂಡು. ಪುಣ್ಣಿಮೆಡು ಸಿರಿಕೊಲೆ ಆರಾಧನೆ. ತುಳುನಾಡ್ದ ಸುಮಾರಾತ ಆಲಡೆಲೆಡು ಸುರುತ ತಿಂಗೊಲು ಪಗ್ಗು ಪುಣ್ಣಿಮೆದಾನಿ ಸಿರಿ ಜಾತ್ರೆ ನಡಪುಂಡು. ಹಿರಿಯಡ್ ಕಾಲಡಿಡು ಇಡೀ ರಾತ್ರಿ ಸಿರಿಕೊಲೆ ಜಾತ್ರೆ ಬೊಕ ದಲ್ಯ ಸೇವೆ ನಡಪುಂಡು. ಪಾಂಗಾಳ ಆದಿ ಆಲಡೆಡು ಸಿರಿ, ಕುಮಾರೆ, ಅಬ್ಬಗದಾರಗ, ಸೊನ್ನೆಗಿಂಡೆ, ಬೆರ್ಮೆರು, ನಂದಿಗೋಣೆ, ಭೂತರಾಯ, ಲೆಕ್ಕೇಸರಿ, ನಾಗದೇವರು ಇಂಚಿತ್ತನ ಸುಮಾರು 25 ಜಾಸ್ತಿ ದೈವ ದೇವರುಲ್ಲೇರು. ಮುಲ್ಪ ಮಾಯಿ ತಿಂಗೊಲ್ದ ಪುಣ್ಣಿಮೆದಾನಿ ಆಲಡೆ ಜಾತ್ರೆ ನಲ್ಪುಂಡು. ನಾಲು ಸಾನ ನಂದಲಿಕೆಗ್ ಕವತಾರು, ಪಾಂಗಾಲ, ಬೊಳ್ಯೊಟ್ಟು ಇಂಚಿತ್ತಿನ ಪೂರಾ ಆಲಡೆಗ್ ಮೂಲ ಆಲಡೆಂದು ನಂದಳಿಕೆ ನಾಲು ಸಾನನು ಪನ್ಪೇರು. ಮುಲ್ಪ ಸುಗ್ಗಿ ಪುಣ್ಣಿಮೆದಾನಿ ಸಿರಿ ಜಾತ್ರೆ ನಡಪುಂಡು. ನಂದಲ್ಗೆ ಜಾತ್ರೆದ ಮನದಾನಿ ಉರ್ಕಿದೊಟ್ಟುಡು ದರ್ಶನ ಸೇವೆ ನಡಪುಂಡು. ಪಗ್ಗು 18 ಅಬ್ಬಗ ದಾರಗ ಬಾಲೆಲು ಪುಟ್ಟು ದಿನ ದಿನ ಆನಿ ನಂದಳಿಕೆ ಉರ್ಕಿತೊಟ್ಟುಡು ದರ್ಶನ ಸೇವೆ ದಲ್ಯ ಸೇವೆ ನಡಪುಂಡು. ಕಾರ್ಲದ ಬೊಳುವಾಯ್ದ ದರೆಗುಡ್ಡೆಡು ಸುಗ್ಗೆ ಪುಣ್ಣಿಮೆದಾನಿ ಸಿರಿ ಜಾತ್ರೆ ನಡಪುಂಡು. ಕಣಂಜಾರು ಬೆರ್ಮೆರ ಆಲಡೆಡು ಧನುಮಾಸದ ಪುಣ್ಣಿಮೆದಾನಿ ಜಾತ್ರೆ ನಡಪುಂಡು. ಪಗ್ಗು ತಿಂಗೊಲ್ದ 9ನೇ ದಿನ ಬೊಳ್ಳುಟ್ಟುಡು ಆಯನ ನಡಪುಂಡು.
ಅಂಚನೆ ಕವತ್ತಾರು, ಪೇರೂರು, ನಿಡ್ಗಲ್ಲು, ಕಂಗೊಟ್ಟು, ಮಧ್ಯಬೀಡು, ಕಂಡೇವು, ಕೆಮ್ಮಣ್ಣು ನಿಟ್ಟೆ, ಬೆಣ್ಣೆಕುದ್ರು, ಕಾನಕಟ್ಲಬೀಡು, ಕೂತ್ರೊಟ್ಟು ಬೆಳ್ತಂಗಡಿ, ಮಣಿಕಲ್ ಕಾರ್ಲ, ಮಾಣಿಬೆಟ್ಟು ಶಿರ್ವ, ಬೆರ್ಮೊಟ್ಟು, ಮಡುಂಬು, ಕಲ್ಯಬೀಡು, ಪೆರ್ವಾಜೆ ಕಾರ್ಲ, ಬಸ್ತಿಪಡ್ಪು, ಹೆಬ್ರಿತಾಣ, ಮಟ್ಲಪಾಡಿ, ಬೆಳಪು ಬರ್ಪಣಿ, ಉಚ್ಚಿಲ ಆಲಡೆ, ಚಿತ್ರಬೈಲು, ಆತ್ರಿಜಾಲು, ಅಂಗರ್ಜಾಲ ಬರ್ಕೆ, ಕಲ್ಯಬೀಡು ಕಾಪು, ಸಾದೂರು ಪೊಳಲಿ, ಬೋಲ ಕೊಡಿಪಾಡಿ ಆಳಿಕೆ, ಉರುಂಬಿತ್ತೊಟ್ಟು, ಕಂಗೊಟ್ಟು, ಪೆರ್ಡೂರು ಇಂಚ ತುಳುನಾಡೊರ್ಮೆ ಸಿರಿ ಜಾತ್ರೆಲು ಮಾಯಿ, ಸುಗ್ಗಿ ಬೊಕ ಪಗ್ಗು ಪುಣ್ಣಿಮೆದ ಕಾಲಡು ನಡಪುಂಡು. ಪುಣ್ಣಿಮೆದ ಪ್ರತಿಬಿಂಬ ಏಪಲ ನಮನ ಧ್ಯಾನ ಬೊಕ ದೇವೆರೆಡೆಗ್ ನಟ್ಟುನ ಅವಕಾಶನು ಕೊರ್ಪುಂಡು. ಅವು ನಮ ಬದುಕಡು ದೈವಿಕ ಅನುಗ್ರಹನು ಕೊರ್ಪುನತ್ತಾಂದೆ ಸಂಬಂಧೊಲೆಟ್ ಸಾಮರಸ್ಯ ಬೊಕ ಸಂತೋಷలను ಕೊರ್ಪುಂಡು. ಸಿರಿ ಆರಾಧನೆ ಈ ನೆಲೆಟ್ ಅರ್ಥ ಮಲ್ಪೋಲಿ. ಪುಣ್ಣಿಮದ ದಿನ ಮಲ್ಪುನ ಪ್ರಾರ್ಥನೆ ಎಂಕ್ಲೆನ ಭಾವನಾತ್ಮಕ ಬೊಕ್ಕ ದೈಹಿಕ ಬೇನೆನ್ ಕಡಿಮೆ ಮಲ್ಪುಂಡು ಪಂದ್ ಸಂಶೋಧನೆಲು ಪನ್ಪ. ಪುಣ್ಣಿಮೆ ನಮನ ದುಃಖ ದುಮ್ಮಾನನು ಕಡಿಮೆ ಮಲ್ಪುನೈಕ್ ಸಾದಿ ಮಲ್ತುದು ಕೊರ್ಪುಂಡು. ಸಿರಿ ಸೂಕೆಗ್ ಒಳಪಡ್ದಿನ ಪೊಂಜೋವುಲು ತನ್ಕುಲೆನ ದುಃಖ ದುಮ್ಮಾನನು ಕಡಿಮೆ ಮಲ್ಪುನ ಸಾದಿ ಪುಣ್ಣಿಮೆ. ಪುಣ್ಣಿಮೆ ನಮ ಸೈತ ಪೋತಿನ ಹಿರಿಯರಿಗೆ ಕೃತಜ್ಞತೆ ತೋಜಾವುನ ಸಂದರ್ಭ. ಈ ಕಾಲಮಾನೋಡು ಏಳ್ವೆರೆ ಸಿರಿಕುಲು ಪ್ರಚ್ಛನ್ನ ಮನಸ್ಸುಡು ಸಿರಿ ಪಾತ್ರಲೆನ ಮಿತ್ ದರ್ಶನ ಬರ್ಪಿನ ನಮ ತೂಪ. ಪುಣ್ಣಿಮೆ ನಮ ಬೊಕ ನಮನ ಸುತ್ತ ಇಪ್ಪುನ ನಮಕ್ ಸೇರ್ದಿನ ಜನಕೊಲೊಟ್ಟುಗು ಆತ್ಮೀಯತೆಡ್ ಇಪ್ಪುನ ಅವಕಾಶನು ಕೊರ್ಪುಂಡು. ಪುಣ್ಣಿಮೆ ಭಾವನಾತ್ಮಕ ಜಗತ್ತನ್ನು ಪ್ರಬುದ್ಧ ರೀತಿಡು ತೂದು ನಮನನೇ ತೀರ್ಮಾನ ಗೆತೋನರೆ ಸಹಾಯ ಮಲ್ಪುಂಡು. ಸಂಬಂಧನು ಸರಿಯಾದ ಒರಿಪಾವರೆ ಬೊಕ ನಮ್ಮ ಭಾವನೆನು ಪಿದಾಯಿ ಕಣತದು ತೋಜಾವರೆ ಪುಣ್ಣಿಮೆ ಸಹಕಾರಿಯಾದುಂಡು. ಅಂಚಾದ ಸಿರಿ ಪಾತ್ರಿಣಿಲು ಸಿರಿಕುಲೊಟ್ಟುಗು ಆಧ್ಯಾತ್ಮ ಭಾವದ ಸಿರಿಕುಲೆ ಮಾಯದ ಜಗತ್ತಿಗೂ ಪೋಪೆರು. ಪುಣ್ಣಿಮೆ ನಮಕ ಪಿರದ ಬದುಕಡು ಆತಿನ ದುಃಖ ಬೇನೆ ಬೊಕ್ಕ ದುಮ್ಮಾನೋಲು ಒಂಜಿ ಪರಿಹಾರ ರೂಪಡು ಬರ್ಪುಂಡು. ನಮನ ದುಃಖ ದುಮ್ಮಾನೋನು ಕಡಿಮೆ ಮಲ್ಪಾರೆ ಸಿರಿ ಸೂಕೇಡ್ದು ಪುಣ್ಣಿಮೆದ ಸಿರಿ ಜಾತ್ರೆ ಒಂಜಿ ಸಾದಿ ಮಲ್ತದು ಕೊರ್ಪುಂಡು. ಪುಣ್ಣಿಮೆದ ನಮ ಆಂತರಿಕ ಪ್ರಜ್ಞೆನು ಸ್ಫುಟ ಮಲ್ತದು ಆ ಆಂತರಿಕ ವಿಷಯಲೆನ ಸರಿಯಾದ ಬೊಲ್ಪುಗು ಕನವರೆ ಸಹಕಾರಿಯಾದುಂಡು. ಒಂದು ಆಂತರಿಕ ಅಸ್ತಿತ್ವನು ಸರಿಯಾದ ಅನುಸರಿಸರೆ ಸಹಕಾರಿಯಾದುಂಡು. ಸಿರಿ ಪಾತ್ರಣಿಲು ತಾನು ಏರು ಪನ್ಪುನೈನ್ ಬಾಯಿ ಬುಡಿಯಾರೆ ಪುಣ್ಣಿಮೆ ಅವಕಾಶ ಮಲ್ತು ಕೊರ್ಪುಂಡು. ಜ್ಯೋತಿಷ್ಯ ಶಾಸ್ತ್ರಡು ಪುಣ್ಣಿಮೆಗ್ ಒಂಜಿ ಪ್ರಾಮುಖ್ಯ ಸ್ಥಾನಮಾನ ಉಂಡು. ಜ್ಯೋತಿಷ್ಯದ ಪ್ರಕಾರ ಪುಣ್ಣಿಮೆ ಸಮೃದ್ಧಿ ಬೊಕ್ಕ ದೈವಿಕತೆಗೆ ಸೇರ್ತಿನವು. ಆಧ್ಯಾತ್ಮಿಕ ಬೊಕ್ಕ ಭೌತಿಕ ಚಟುವಟಿಕೆಗೆ ಪುಣ್ಣಿಮೆದ ದಿನ ಭಾರಿ ಪ್ರಾಶಸ್ತ್ಯವಾಯಿನ ದಿನ ಬೊಕ್ಕ ಮಂಗಳಕರವಾಯಿನ ದಿನ. ಅಂಚಾದ ಆಧ್ಯಾತ್ಮದ ನೆಲೆಟ ತೂನಗ ಸಿರಿ ಜಾತ್ರೆಗೆ ಪುಣ್ಣಿಮೆದ ದಿನ ಭಾರಿ ಪ್ರಾಶಸ್ತ್ಯ. ಐದಾವರ ಸಿರಿ ಜಾತ್ರೆ ಆ ದಿನ ನಡಪುಂಡು. ಆ ದಿನ ಸೂರ್ಯ ಚಂದ್ರರು ವಿರುದ್ಧ ದಿಕ್ಕುಡುಪ್ಪುವೆರು. ಅಮಾಸೆ ಬೊಕ ಪುಣ್ಣಿಮೆದ ಚಂದ್ರನ ಚಕ್ರೋಲು ಎಂಕ್ಲೆ ದೇಹ ಬೊಕ ಮನಸ್ಸುಗು ಹಾರ್ಮೋನುಲೆನ ಮಿತ್ ಪರಿಣಾಮ ಬೀರುಂಡು ಪಂದು ಸಂಶೋಧನೆಲು ಪನ್ಪುಂಡು. ಪೂರ್ಣ ಚಂದ್ರನ ಪರಿಣಾಮವಾದ ಪ್ರಕಾಶಮಾನವಾಯಿನ ಬೊಲ್ಪು ಬೊಕ ಬೋಡ್ನಾಥ್ ಬೊಲ್ಪು ಮನಸ್ಸುದ ಭಾವನೆನ ಉಲ್ಬಣ ಮಲ್ತದು ಐನ ವ್ಯಕ್ತಪಡಿಸರೆ ಅಂಚನೆ ಪ್ರೀತಿ ಬೊಕ ಮೆಚ್ಚುಗೆಗೆ ಸ್ಪಷ್ಟಪಡಿಸರೆ ಸಹಾಯ ಮಲ್ಪುಂಡು. ಸಿರಿ ಬಳಗ ಕೂಡುದು ಸಿರಿ ಸೊನ್ನೆ ಗಿಂಡೆ ಸಾಮು ಕುಮಾರೆ ಅಬ್ಬಗ ದಾರಗೆರು ಪನ್ಪಿನ ಕುಟುಂಬದ ಸೇರ್ದು ತಾನು ಅಕ್ಲೆಡ ವರ್ತಿ ಪನ್ಪಿನ ಭಾವನೆಗ್ ತಾಧ್ಯಾತ್ಮಿಕೆಗೆ ಕನ್ಪುನ ಪುಣ್ಣಿಮೆ ಒಂಜಿ ಸಾದಿ ಬೊಕ್ಕ ಆಧಾರ. ಚಂದ್ರೆ ಬೊಕ ಮನಸ್ಸು. ಚಂದ್ರನ ಜ್ಯೋತಿಷಡು ಮನಕಾರಕ ಗ್ರಹ ಪಂದ್ ಪನ್ಪೇರು. ಚಂದ್ರೆ ನಮನ ಮನಸ್ಸನ್ನು ಪ್ರತಿನಿಧಿಸುಂಡು. ಚಂದ್ರೆ ಎಂಕಲ್ನ ಮನಸ್ಸನ್ನು ಆಳುನ ತಾಂದೆ ಭಾವನಾತ್ಮಕ ಸಮತೋಲನು ಜವಾಬ್ದಾರಿಯಾದ ಕನಪುಂಡು. ಜ್ಯೋತಿಷ ಶಾಸ್ತ್ರದ ಪ್ರಕಾರ ಚಂದ್ರೆ ಎಂಕಲ್ನ ಮನಸ್ಥಿತಿದ ಉಲಾಯಿ ಆತ್ಮನು ಸಂಪರ್ಕಿಸುನ ಅತ್ತಾಂದೆ ಎಂಕ್ಲೆನ ಜಾತಕುಡು ನಮ ಸಂಬಂಧಿಕನೊಟ್ಟು ಇಪ್ಪುನ ಅನ್ಯೋನತನೆಲ ಪನ್ಪುಂಡು. ಸಿರಿಕುಲ ದೃಷ್ಟಿಡು ತೂನಾಗ ಅಕುಲು ತನ್ನ ಪಾತ್ರಡು ಪಂಡ ಬೇತೆ ಬೇತೆ ಸಿರಿ ಪಾತ್ರಡು ಅನುಸಂಧಾನ ಮಲ್ಪುನವು ಮನಸ್ಸುದ ಉಲಾಯ್ದ ಆತ್ಮಲೊಟ್ಟುಗು ಅನುಸಂಧಾನದ ತಾಧ್ಯಾತ್ಮಕ ಪ್ರಕ್ರಿಯೆಯನ್ನು ಮಲ್ಪುವೇರು. ಉಂದೇಕ್ ಪುಣ್ಣಿಮೆದ ಮನಸ್ಥಿತಿನ ಊರ್ಕಾದು ಕೊರ್ಪುನ ಕೆಲಸ ಮಲ್ಪುಂಡು. ಚಂದ್ರೆ ಬೊಕ ಮನಸ್ಸು ಭಾವನಾತ್ಮಕ ವಿಷಯಲೇನ ಸೂಚಕ. ಅಯೇ ಭಾವನಾತ್ಮಕ ಸೂಚಕವಾಯಿನ ಸೂಕ್ಷ್ಮ ಮನಸ್ಸು, ತಾಳ್ಮೆ, ಸಹಾನುಭೂತಿ, ಎಡ್ಡೆ ಸ್ಮರಣೆ ಬೊಕ ಸಕಾರಾತ್ಮಕವಾದ ಭಾವನೆ ಇಂಜಿನೈನು ತೋಜಾವುಂಡು. ಅತ್ತಾಂದೆ ಚಂದ್ರೆ ಬದಲಾಯತಿನ ಅಸ್ಥಿರತೆ, ಮನಸ್ಥಿತಿದ ಬದಲಾವಣೆ, ಸ್ಪರ್ಶ ಬೊಕ ಚಿಂತೆ ಇಂಚಿತ್ತಿನ ಗುಣಧರ್ಮಲೇನು ತೆರಿಪಾವುಂಡು. ಡಾಕ್ಟರ್ ಯೂಜನ್ ಜೋನಸ್ ಪನ್ಪಿನ ಸಂಶೋಧಕೆ ಸಂತಾನ ಫಲ ಬೊಕ ಚಂದ್ರನ ರಾಶಿ ಪ್ರತಿನಿಧಿಕತೆದ ಬಗೆಟ್ ಪಂತೇರು. ಚಂದ್ರೆ ಸಂತಾನ ಫಲ ಕೊರ್ಪಿನ ಗ್ರಹ. ಗರ್ಭಧಾರಣೆ ಸಂದರ್ಭಡು ಚಂದ್ರೆ ಪುರುಷ ರಾಶಿಲಾಯಿನ ಮೇಷ, ಮಿಥುನ, ಸಿಂಹ, ತುಲಾ, ಧನು ಬೊಕ ಕುಂಭ ರಾಶಿಲೆಡ್ ಇತ್ತಂಡ ಆನು ಸಂತಾನ ಅಪ್ಪಿನ ಸಾಧ್ಯತೆ ಜಾಸ್ತಿ. ಅಂಚನೆ ಶ್ರೀ ರಾಶಿಲಾಯಿನ ವೃಷಭ, ಕನ್ಯಾ, ಕಟಕ, ವೃಶ್ಚಿಕ, ಮಕರ ಬೊಕ ಮೀನ ರಾಶಿಲೆಡ್ ಇತ್ತಂಡ ಪೊಣ್ಣ ಸಂತಾನ ಸಾಧ್ಯತೆ ಜಾಸ್ತಿ. ಗರ್ಭಧಾರಣ ಸಂದರ್ಭಡು ಚಂದ್ರ ರಾಶಿ ಬದಲಾವಣೆದ ಸಾಧ್ಯತೆ ಅಮರ ಜೋಕುಲಾಪುಂಡಿಗೆ ಪನ್ಪಿನ ಜ್ಯೋತಿಷ್ಯದ ಒಂಜಿ ವಿಷಯ. ಸಿರಿನ ಪುಟ್ಟು, ಕುಮಾರನ ಪುಟ್ಟು, ಅಬ್ಬಗದಾರಗರ ಪುಟ್ಟು ಇಂಚಿತ್ತು ನಾವು ಚಂದ್ರನ ರಾಶಿ ಬದಲಾವಣೆದ ಆತಿನವು ಪಂದು ತೋಜಾವುಂಡು. ಜೆಕೋಸ್ಲಾವಾಕಿಯಾದ ಮನಃಶಾಸ್ತ್ರೀಯರಾಯಿನ ಡಾಕ್ಟರ್ ಯೂಜನ್ ಜೋನಸ್ ಪಿರಾಕದ ಗ್ರಂಥೊಲೆನ ಅಧ್ಯಯನ ಮಲ್ತದು ಚಂದ್ರನ ಕಾಲಚಕ್ರದ ಗತಿಟ್ ಪಂಜವುಲೆನ ಗರ್ಭಧಾರಣೆಯಾಪುಂಡು ಪನ್ಪಿನ ವಿಷಯದ ಮಿತ್ತು ಸಂಶೋಧನೆ ಮಲ್ತೆರು. ಚಂದ್ರನ ಮನಸೋ ಜಾತ ಪನ್ಪಿನ ಪುರುಷ ಸೂಕ್ತದ ಪುಗಾರ್ತೆದ ವಾಕ್ಯದ ಪ್ರಕಾರ ಚಂದ್ರೆ ಮಾತೃಕಾರಕಲ ಅಂದು, ಅಂಚನೆ ಶ್ರೀ ಋತುಚಕ್ರ ಕಾರಕಲ ಅಂದು. ಸಿರುಕುಲೆ ಪಾಡ್ದೋನೋಡು ಬರ್ಪಿನ ಏಳ್ವೆರು ಸಿರಿಕುಲು ಅಕ್ಲೆನ ಬದುಕು ಮದ್ಮೆ ಬಯಕೆ ಪೆದ್ದುನು ಮಾಯವಾಪುನು ಇಂಚಿತ್ತನವು ಪೂರಾ ಚಂದ್ರನ ಗೋಚಾರದ ಮಿತ್ತುಂಡು. ಈ ಕಾರಣೋಡು ಸಿರಿ ಜಾತ್ರೆ ಪುಣ್ಣಿಮೆ ದಿನ ತಾನಿ ನಡಪುಂಡು. ಚಂದ್ರನ ಗೋಚಾರ ಬೊಕ್ಕ ಕಣ್ಮರೆಯಾಪುನ ಪ್ರಕ್ರಿಯೆ ತೋಜಾಂದುಪ್ಪುನ ಪ್ರಕ್ರಿಯೆ ಸೈತಿನಕಲಿನ ಆತ್ಮಲಿಗೆ ಸಂಬಂಧಿಸಿದುಂಡು. ಮಾಯವಾದ ದೈವತ್ವಗು ಸೇರ್ದಿನ ಸಿರಿಕುಲು ಸಿರಿ ಪಾತ್ರಿಣಿಯರ ಮುಖಾಂತರ ಪ್ರಕಟವಾಪಿನ ಪ್ರಕ್ರಿಯೆ ಪುಣ್ಣಿಮೆದಾನಿಯೇ ನಡಪುನವು ಸೈತಿನ ಆತ್ಮಗು ಈ ಲೋಕೊಡು ಸಾಯಗು ಬರಿಯರ ಸಾಧ್ಯವಾಪಿನವು ಚಂದ್ರನ ಗೋಚಾರ ಫಲದ ಮುಖಾಂತರ. ನನ ಪುಣ್ಣಿಮೆದಾನಿ ಇರ್ಲಿಡು ಸಪ್ತಮಾತ್ರಿಕೆ ಗಣಕುಲೆನ ಆರಾಧನೆ. ಈ ಸಪ್ತಮಾತ್ರಿಕೆಯರು ಸುಮಾರು 3ನೇ ಶತಮಾನದ ಪಿರಾವುಡು ಸ್ಕಂದನೊಟ್ಟುಗು ಮಾತ್ರ ಗಣಕುಲಾದಿತ್ರವು ತೋಜುಂಡು. 4ನೇ ಶತಮಾನೊಡ್ದು 7ನೇ ಶತಮಾನಗು ಮುಟ್ಟ ಪ್ರತ್ಯೇಕ ದೇವತೆಯರಾದ ಇತ್ತೇರು. ಆ ಕಾಲಮಾನಡು ಸಪ್ತ ಮಾತ್ರಿಕೆಯರನ್ನು ಮಾತೃಗಣಕುಲು ಪಂಡದು ಲೆತ್ತೊಂದಿತ್ತೇರು. ಆಡೆಮುಟ್ಟ ಅಕ್ಲೆಗೆ ಸರಿಯಾಯಿನ ರೂಪ ಇತ್ತೀಜಿ. ಅಂಚಾದು ಪೌರಾಣಿಕ ಕಥೆಕುಲು ಬೊಕ್ಕ ಚಾಲ್ತಿಗೆ ಬತ್ತಿದುಪ್ಪು. ಸುಮಾರು 7ನೇ ಶತಮಾನದ ಕಾಲಮಾನೋಡು ಸಪ್ತ ಮಾತ್ರಿಗೆಯರನ್ನ ಪ್ರತ್ಯೇಕವಾದ ಆಕಾರ ಕೊರ್ದು ನಂಬುನ ನಿಯಮ ಬತ್ತಂಡು. ಸುಮಾರು 6ನೇ ಶತಮಾನದ ಕಾಲಮಾನೋಡು ಈ 7 ಅಪ್ಪೆಲೆನು ಶಿವದೇವರಿ ಪರಿವಾರ ದೈವಲನ ಸಾಲ್ಗು ಸೇರಿಸದಿತ್ತೇರು. ಮುಕ್ಲೇನು ಸಪ್ತ ಕನ್ನಿಕಾ ಪಂದು ದಕ್ಷಿಣ ಭಾರತೋಡು ಆರಾಧನೆ ಮಲ್ಪುವೇರು. ಸಪ್ತ ಮಾತ್ರಿಕೆಯರೆ ಸಂಶೋಧನೆ ಮಲ್ತಿನ ಶ್ರೀ ದೇವದತ್ ಪಟ್ನಾಯಕ್ ಮೇರು ಇಡೀ ಭಾರತೋಡು 7 ಜನ ಅಪ್ಪೆಲನ ಆರಾಧನೆ ಮಾಯಿ ಸುಗ್ಗಿ ಬೊಕ ಪಗ್ಗು ತಿಂಗೊಲ್ದ ಪುಣ್ಣಿಮೆದಾನೆ ನಡುತೊಂದು ಬತ್ತಿನ ಸಂಪ್ರದಾಯ ಉಂಡು ಒಂದು ಪಂತೇರು. ಅಂಚನೆ ಈ ಆರಾಧನೆ ಬಂಜಿನಾಲ ಬೊಕ ಬಾಲಲನ ಸುರಕ್ಷಿತೆಗೆ ಬೋಡಾದು ಮಲ್ಪುವೇರು ಪಂದ್ ಪಂತೇರು. ಏಳ್ವೆರು ಅಪ್ಪೆಲೆನ ನೀರಾಶ್ರಯದ ಕೈತಾಲ್ದು ಪಂಡ ಸುದೆ ಕೆರೆ ಕೆದು ಇಂಚಿತ್ತಿನ ನೀರಾಶ್ರಯದ ಕೈತಾಲ್ ಮುಕ್ಲೆನ ಗುಡಿ ದೇವಸ್ಥಾನಲೇನು ಮಲ್ತದು. ಉತ್ತರ ಭಾರತಡು ಕೆಲವು ದಿಕ್ಕಡು ಈ 7 ಅಪ್ಪೆಲೆನ ಯೋಗಿನಿ ಪಂಡದು ಬೊಲ್ದು ಕುಂಟು ತುತ್ತಾದು ದಲ್ಯ ಪಾಡ್ದು ಯೋಗಿನಿ ರೂಪಡು ಪುಣ್ಣಿಮದ ಇರ್ಲುಡು ಆರಾಧನೆ ಮಲ್ಪೇರು. ಈ ಸಪ್ತ ಮಾತ್ರಿಕೆಯರೆಗ್ ಯೋಗಿನಿ ರೂಪ ಕೊರ್ದು ಪೂಬಕ ಪರ್ಂದು ಪಾಡ್ದು ಸುಗ್ಗಿ ಪಗ್ಗು ಬೊಕ್ಕ ಮಾಯಿದ ಪುಣ್ಣಿಮೆದ ಇರ್ಲುಡು ನೀರದ ಕೈತಾಳ್ಡು ಆರಾಧನೆ ಮಲ್ಪನ ಸಂಪ್ರದಾಯ ಉಂಡು. ಮುಲ್ಪ ಎಂಕುಲು ಸಿರಿ ಆರಾಧನೆದ ನಿರಲನ್ ತೂವೊಲಿ. ನೇಪಾಳೋಡು ಈ ಏಳು ಅಪ್ಪೆಲೆನ್ ಕಲ್ಲದ ಮೂರ್ತಿ ರೂಪಡು ಅತ್ತಾಂದೆ ಕಲ್ಲು ಪಾಡ್ದು ಬೇತೆ ಬೇತೆ ಪೂತ ಅಲಂಕಾರ ಮಲ್ತದು ಭೂತೊಗು ಆರಾಧನೆ ಮಲ್ತಿಲೆಕ್ಕನೆ ಈ ಗಣಕುಲೆಗ್ ಪೂಜೆ ಮಲ್ಪುವೆರು. ಮರತ ಅಡಿಟ್ಟು ಬೊಕ್ಕ ಗುಡಿಟ್ಟು ಈ ಗಣಕುಲೆನ ನೆಲೆ ಮಲ್ಪುವೆರು. ಅಂಚಾಂಡ ಮಾತೃಗಣಕುಲು ಪನ್ಪಿನ ಪರಿಕಲ್ಪನೆ ಬೊಕ್ಕ ಈ ಗಣಕುಲಿನ ಪ್ರತ್ಯೇಕವಾದ ಏರು ಪಂದ ಗುರುತಿಸಂದೆ ಇಪ್ಪುನ ಕಾಲಮಾನೋಡು ಅಂದ್ರೆ ಅಂದ ಪಂಡ ಸುಮಾರು 4ನೇ ಶತಮಾನೋಡ್ದು 7ನೇ ಶತಮಾನ ಮುಟ್ಟ ಈ ಸಪ್ತ ಮಾತ್ರಿಗೆರು ದೈವಲಾದಿತ್ಯರು ಪನ್ಪಿನ ಜಿಜ್ಞಾಸೆ ಬರ್ಪುಂಡು. ಕ್ರಿಸ್ತಶಕ 9ನೇ ಶತಮಾನದ ಮುಕ್ಲೆನ ಶಿವದೇವರ ಪರಿವಾರಕ್ಕೆ ಸೇರಿಸಾಯರು. ಅಂಚಾದ ಶಿವದೇವರ ಪರಿವಾರದ ಗಣಕುಳು ಆದಿಪ್ಪು ಪನ್ಪಿನ ಜಿಜ್ಞಾಸೆಲ್ಲ ಬರ್ಪುಂಡು. ಕೈಲಾಸಡು ಏಳ್ವೆರು ಸಿರಿಕುಲಿತ್ತ ಐಟು ಒತ್ತಿ ಸುಗ್ಗಿ ಪೂವೆದಾನೆ ಬೆರ್ಮೆರಿಕೆಂದು ಈ ಭೂಮಿಗೆ ಕಣತೇರು ಪನ್ಪಿನ ಉಲ್ಲೇಖ ಸಪ್ತಮಾತ್ರಿಕೆಯರು ಸಿರಿಕುಲೇ ಪನ್ಪಿನ ಸಾಬೀತು ಪಡಿಸಂಡು. ನೆಕ್ ಪೂರಕವಾದ ಈ ಗಣಕುಲೆನ ಕಲ್ಲು ಪಾಡ್ದು ಪುಣ್ಯಮದಾನಿ ಆರಾಧನೆ ಮಲ್ತೊಂದಿತ್ತೇರು ಪನ್ಪಿನವು ದೈವಾರಾಧನದ ಕುರುಹುನು ತೋಜಾವುಂಡು. ಸಿರಿಬಳಗ ಈ ತುಳುನಾಡು ದೈವತ್ತೊಗು ನೆಲೆಟ್ ಎಂಕುಲು ಏರ್ದಿನ ನೆಲೆಟ್ ಎಂಕುಲು ಆರಾಧನೆ ಮಲ್ಪುವ ಸಿರಿಕುಲೆನ ದೇವಸ್ಥಾನ ದೇವರೊಟ್ಟುಗು ಆರಾಧನೆ ಮಲ್ಪುನ ಪರಿಕಲ್ಪನೆ ಪಂಡ ವೀರಭದ್ರನೊಟ್ಟುಗು ಅಬ್ಬಗದಾರೆಗರ್ ಇಂಚಿತಿನ ಪರಿಕಲ್ಪನೆ ಅಕುಲು ನಿಜವಾದಲ ಸಪ್ತ ಮಾತೃಕೆಯರಾ ಪನ್ಪಿನ ಸಂಶಯ ಬರ್ಪುಂಡು. ಅಂಚನೆ ಬಾರ್ಕೂರು ಕೈತಾದ ಮೆಕ್ಕೆಕಟ್ಟೆಡು ಮರದ ಉರುಕೆಲೆ ಪುಗಾರ್ತೆದ ಊರು ಮುಲ್ಪ ನಂದಿಕೇಶ್ವರ ದೇವಸ್ಥಾನ ಉಂಡು. ಮೆಕ್ಕೆಕಟ್ಟೆಡು ವಿಜಯನಗರ ಕಾಲದ ಸಪ್ತ ಮಾತೃಕೆಯರನ್ನ ಉರುಕುಲಲ್ಲ ಪ್ರಾಯಶಃ ಮರತ ಉರು ರೂಪೋಡು ಸಪ್ತ ಮಾತೃಕೆಯರನ್ನ ಆರಾಧನೆ ಮಲ್ಪುರು ಮೆಕ್ಕೆಕಟ್ಟೆಡು ಮಾತ್ರ ಆದಿಪ್ಪು. ಈ ಏಳ್ವರು ಅಪ್ಪೆಲೆ ಉರುಕೊಲೆ ಕಲ್ಪನೆ ಸಿರುಕುಲೆ ಆರಾಧನೆಗೆ ಕೈತಾಳ್ಡುಂಡು. ನನ್ನ ಪಗ್ಗು ಪುಣ್ಣಿಮೆದಾನಿ ಪುಟ್ಟಿನ ಸತ್ಯಮಾ ಲೋಕದ ಸಿರಿ. ಸಿರಿನ ಕಥಾನಡ್ಪೊಡು ಲಂಕೆ ಲೋಕನಾಡ್ದ ಆದಿ ಆಲಡೆ ಜೀರ್ಣೋದ್ಧಾರ ಆಯ್ಬೊಕ್ಕ ಅಲ್ಪ ಪಗ್ಗು ತಿಂಗೋಲ್ದ ಪೂವೆದಾನಿ ದೈವಲೆನ ದರ್ಶನ ನಡ್ಕೊಂಡು. ಆ ಸಂದರ್ಭಡು ದರ್ಶನ ಪಾತ್ರಿನ ಮೇಟ್ ಬೆರ್ಮೆರು ವಶವಾದ ಬಿರ್ಮಾಳ್ವರ ಎದುಗು ಉಂತುವೆರು. ಅಪಗ ಆಳ್ವೇರು ದೈವದ ಎದುರುಗು ಭಯ ಭಕ್ತಿಡ ಕೈ ಮುಗಿತದು ತನ್ಕ ಸಂತಾನ ಭಾಗ್ಯ ಕೊರಡು ಪಂದ ನಟ್ಟುವೇರು. ಅಪಗ ಬೆರ್ಮೇರ್ ಪಾತ್ರಿ ವಶವಾದ ಆಳ್ವೇರಡ ಇನಿ ನಿಕ್ ಯಾನ್ಲ ನಾಗ ಬೆರ್ಮೆರ್ಲ ಸೇರ್ದು ಸಂತಾನ ಬಲ ಕೊರ್ಪ ಈ ಐನ ಪುದಿತಿನ ಸೆರಂಗಡು ಬುಡ್ಪಾದು ಸ್ವೀಕಾರ ಮಲ್ಪುಲ ಪಂದ ಅಭಯನು ಕೊರ್ಪೆರು. ಮುಲ್ಪ ಬೆರ್ಮೆರು ತಾನು ಮಾತ್ರ ತಾಂದೆ ನಾಗ ಬೆರ್ಮೆರ್ಲ ಸೇರಿಸಾದ್ ರಡ್ಡು ದೈವಲು ಸುಗ್ಗಿ ಪೂವೆದಾನಿ ಸಂತಾನ ಫಲ ಆಶೀರ್ವಾದನು ಕೊರ್ತಿನ ವಿಷಯ ಭಾರಿ ವಿಶಿಷ್ಟವಾದುಂಡು.
ಈ ಅಭಯದ ನುಡಿ ನಾಗಬೆರ್ಮೆರು ಬೊಕ್ಕ ಬೆರ್ಮೆರು ಬೇತೆ ಬೇತೆ ದೈವಲು ಪನ್ಪಿನ ಪರಿಕಲ್ಪನೆ ತೋಜಾದು ಕೊರ್ಪುಂಡು. ಕುಲದೈವ ಬೆರ್ಮೆರು ಬೊಕ್ಕ ಸಂತಾನ ಬಲ ಕೊರ್ಪಿನ ನಾಗ ಬೆರ್ಮೆರು ಈ ರಡ್ಡು ದೈವಲು ಸಂತಾನ ಫಲ ಕೊರ್ಪಿನ ಅಧಿಕಾರ ಇತ್ತಿನ ದೈವಲು. ಬಿರ್ಮಾಳ್ವರೆ ಪಚ್ಚಡದ ಕೊಡಿಟು ಪಾಡ್ದಿನ ಪ್ರಸಾದೋ ಇಡೀ ಪಿಂಗಾರದ ಪುರ್ಪ ಬೊಕ ಗಂಧದ ಗುಳಿಗೆ. ಈ ಪ್ರಸಾದೊಡು ಬಿರ್ಮಾಳ್ವೆರೆಗೆ ಸುಗ್ಗಿ ಪುಣ್ಣಿಮೆದಾನಿ ಪೊಣ್ಣು ಬಾಲೆ ಪುಟ್ಟುಂಡು. ಆ ಪೊಣ್ಣು ಬಾಲೆನು ಸಿರಿ, ಸತ್ಯಮಾಲೋಕದ ಸಿರಿ, ಅಕ್ಕರಸು ಸಿರಿ ಪಂಡದು ಸತ್ಯದ ಮಗಲ ಸಿರಿ ಪನ್ಪಿನ ಬೇತೆ ಬೇತೆ ಪುದಾರುಲೆಡ್ ಲೇದೇರು. ಸತ್ಯಮಾಲೋಕದ ಸಿರಿ ಪನ್ಪಿನ ಪುದಾರು ಸತ್ಯನಪುರತ ಸಿರಿ ಪನ್ಪಿನ ಕಲ್ಪನೆಯನ್ನು ಕೊರ್ಪುಂಡು. ಸಿರಿ ಪಾದ್ದನೋಡು ಮೂಲಕತೆಗಳ ಬಾಮಕುರ ಕುಮಾರ ಸಂಧಿಗಳ ಸಂಬಂಧ ಉಂಡು. ಮುಲ್ಪ ಎಂಕುಲು ತಿರಿಯೋಡಾಯಿನ ವಿಷಯ ಬೆರ್ಮೆರು ಪುಟ್ಟನ ಕಾಲೋಡು ಏಳ್ವೆರು ಸಿರಿಕುಲೆನು, ಲೆಕ್ಕೇಸರಿನು, ನಂದಿಗೊಣನು, ಇಂಚಿತ್ತನ ಭೂತ ಸಂಕುಲೆನು, ಸಾರಮಾನ್ಯ ದೈವಲನು ಸೃಷ್ಟಿ ಮಲ್ತಿತ್ತೇರು. ಬೆರ್ಮೆರು ಭೂಮಿದ ಪಾತೋಲಡಿಪ್ಪುನ ಏಳೇರು ಸಿರಿಕುಲೆಡು ಪಂಡ ಜಾನಗ, ಜನಪಗ, ದಾರಗ, ಗಣಪಗ, ಉಮ್ಮಗ, ಮಯ್ಯಗ, ಮೈಸಗ ಪನ್ಪಿನ ಮಿತ್ತ ಮಿರಿ ಲೋಕದ ಏರು ಸಿರಿಕುಲೆಟ್ ಒರ್ತಿ ಮಯ್ಯಗ ಸಿರಿನ ಸುಗ್ಗಿ ಪುಣ್ಣಿಮೆ ದಾನಿ ಪಿಂಗಾರದ ಪುರುಪ ಮಲ್ತದು ಬೆರ್ಮಾಳುವರೆಗೆ ಕೊರಿಯರು. ಈ ಪಿಂಗಾರದ ಪುರ್ಪೊಡು ಸುಗ್ಗಿ ಪುಣ್ಣಿಮೆ ದಾನಿ ಸತ್ಯಮಾಲೋಕದ ಸಿರಿ ಪುಟ್ಟಿಯೋಲ್ಗೆ. ಸಿರಿ ಪಾರ್ದನದ ಬೇತೆ ಬೇತೆ ಆವೃತ್ತಿಲೆಡು ಬತ್ತಿ ಲೆಕ್ಕ ಬಿರ್ಮಾಳ್ವರು ಬೆರ್ಮೆರ ದೈವ ಕೊರ್ತಿನ ಸಿರಿಗಂಧದ ಪ್ರಸಾದನ ಭಕ್ತಿದಗೆ ತೋಂದು ಸತ್ಯನಾಪುರದ ಅರಮನೆಗೆ ಬತ್ತದು ಐನು ಬಂಗಾರದ ಹರಿವಾನೊಡು ದೀದು ಕಲ್ಲ ಕಲಂಬಿಡು ದೀಯರಿಗೆ. ಐನು ಬಂಗಾರದ ಹರಿವಾನೊಡು ದೀದು ಮನದಾನಿ ಪಂಡ ಸುಗ್ಗಿ ಪುಣ್ಣಿಮೆದಾನಿ ಕಲ್ಲ ಕಲಂಬಿದುಲಾಯ್ದು ಬಾಲೆ ಬುಲಿಪುನ ಸ್ವರಕ್ಕೆ ಎಂಡಿಗೆ. ಅಜ್ಜೇರು ಕಲಂಬಿದ ಬಾಯಿ ದೆತ್ತದು ತುನಗ ಪಿಂಗಾರದ ಪುರ್ಪ ಅರಳದು ಪುಣ್ಣಿಮೆದ ಚಂದ್ರಲೆಕ್ಕ ಐಟ ಪೊರ್ಲುದ ಪೊಣ್ಣು ಬಾಲೆ ಬುಲಿತೊಂದಿತ್ತಂಡಿಗೆ. ಅಪಗನೆ ಹುಟ್ಟುದಿನ ಬಾಲೆ ಬುಲಿಪುನ ಸ್ವರ ಸತ್ಯನಾಪುರದ ಅರಮನೆದೊರ್ಮೆ ಕೇಂಡಿಗೆ. ಈ ಪ್ರಕಾರ ಬಿರ್ಮಾಳ್ವೆರೆಗು ಸಿರಿ ಕಲ್ಲ ಕಲಂಬಿಡ ಗಂಧದ ಗುಳಿ ಇಡಬಕ ಪಿಂಗಾರದ ಪುರ್ಪೊಡು ಸುಗ್ಗಿ ಪುಣ್ಣಿಮೆದಾನಿ ಉದಿಪನ ಆಯ್ನ ಬಾಲೆ ಆದ ತಿಕ್ಕಿಯೋಲು. ಈ ಬಾಲೆನ ಆಳ್ವೆರು ವರಪ್ರಸಾದ ಪಂಡು ತರ್ಕದ ಪತ್ತಿಯರಿಗೆ. ಸತ್ಯನಾಪುರದ ಅರಿಯ ಬನ್ನಾಯ ಕುಲದ ಪುರುಬಾಲೆನ ತೂದು ಅಜ್ಜರಿಗೆ ಕನ್ನಡ ಆನಂದದ ಪೂತ ವರ್ಷನೆ ಬತ್ತಂಡಿಗೆ. ಸೊಲ್ಮೆಲು.